ಮುಖ ಎಷ್ಟ್ ಸಲ ನೋಡಿದೀರಂತ ಕೇಳಿದಾಗ ಎಲ್ರೂ ಇದೇ ಹೇಳ್ತಾರೆ, ಅವ್ರು ಒಂದು ಸಲ ನಮ್ಮ ಊರಿಗೆ ಬಂದಿಲ್ಲ, ಯಾವುದೇ ಅನುದಾನ ತಂದು ಕೊಟ್ಟಿಲ್ಲ ಅಂತಾನೆ ಹೇಳ್ತಾರೆ. ಅವ್ರ ಮನ್ಸಿನಲ್ಲಿ ಏನಿದೆ, ಎರಡ್ ಚುನಾವಣೆ ನಾನು ಬೇರೆಯವ್ರ ಹೆಸರು ಮೇಲೆ ಗೆದ್ದು ಬಂದಿದ್ದೀನಿ, ನನ್ಗೆ ಕೆಲಸ ಮಾಡೋ ಅವಶ್ಯಕತೆ ಇಲ್ಲ, ನನ್ಗೆ ಕಾರ್ಯಕರ್ತರಿಗೆ ಭೇಟಿ ಮಾಡೋ ಅವಶ್ಯಕತೆ ಇಲ್ಲ, ಮತ್ತೆ ನಾನು ಅವ್ರ ಹೆಸರು ಮೇಲೆ ಗೆದ್ದು ಬರ್ತೀನಿ, ನಾನು ಯಾಕೆ ಕೆಲಸ ಮಾಡ್ಬೇಕಂತ ಅವ್ರು ವಿಚಾರ ಮಾಡ್ತಾ ಇದ್ದಾರೆ. ಅದಕ್ಕೆ ನನ್ಗೆ ಎಂ ಪಿ ಮಾಡಿದ್ಮೇಲೆ, ಡೆಲ್ಲಿ ಕಳ್ಸ್ಕೊಟ್ಮೇಲೆ ನೂರಕ್ ನೂರ್ ಇಪ್ಪತ್ನಾಲ್ಕು ತಾಸು ನಿಮ್ಗೆ ನಾನು ಟೈಮ್ ಕೊಡ್ತೀನಿ, ಟ್ವೆಂಟಿ ಫೋರ್ ಬಾರ್ ಸೆವೆನ್ ನಿಮ್ ಜೊತೆ ಇರ್ತೀನಿ. ಅನುಭವಕ್ಕಿಂತ ಜಾಸ್ತಿ ಏನ್ ಬೇಕು? ಇಚ್ಛಾಶಕ್ತಿ ಬೇಕು ಕೆಲಸ ಮಾಡಕ್ಕೆ. ಜನಸೇವೆ ಇದೆ ರಾಜಕೀಯ ಅಂತಂದ್ರೆ. ರಾಜಕೀಯ ರಾಜಕೀಯ ಅಂತಂದ್ರೆ ಜನಸೇವೆ. ಎಷ್ಟೇ ಅನುಭವ ಇದ್ರು ಇಚ್ಛಾಶಕ್ತಿ ಇಲ್ಲ ಅಂತಂದ್ರೆ ಕೆಲಸ ಮಾಡಕ್ ಆಗಲ್ಲ. ನನ್ ಡಿಬೇಟಿಗೆ ಅವ್ರು ಇನ್ನೂ ಏನು ಚಾಲೆಂಜ್ ಎಕ್ಸೆಪ್ಟ್ ಮಾಡಿಲ್ಲ. ಅದಕ್ಕೆ ನಾನೇ ಅವ್ರಿಗೆ ವಿಷಯ ಕೇಳ್ತೀನಿ, ನಾನೇ ಅವ್ರಿಗೆ ಪ್ರಶ್ನೆ ಕೇಳ್ತೀನಿ, ಅವ್ರು ಉತ್ತರ ಕೊಡ್ಬೇಕು. ನಮ್ಮೆಲ್ಲ ಮಾಧ್ಯಮದವರು ಇಲ್ಲಿ ಇದ್ದೀರಿ. ಅದಕ್ಕೆ ಸಾಕಷ್ಟು ಜನ ಇನ್ಶೂರೆನ್ಸ್ ಪ್ರೀಮಿಯಂ ಕಟ್ತಾ ಇದ್ದಾರೆ, ಕಟ್ತಾ ಇದ್ದೀರಲ್ವಾ? ಇನ್ಶೂರೆನ್ಸ್ ರೈತರಿಗೆ ಬರಬೇಕಾದ ಇನ್ಶೂರೆನ್ಸ್ ಬೆಳೆ ಹಾನಿ ಆದ್ಮೇಲೆ ಬರ್ತಾ ಇದೆಯಾ ಅಂತ ನಾನು ಪ್ರಶ್ನೆ ಕೇಳ್ತಾ ಇದ್ದೀನಿ. ಅದಕ್ಕೆ ನಾನು ಭಗವಂತ್ ಖೂಬಾ ಸರ್ ಅವ್ರಿಗೆ ಪ್ರಶ್ನೆ ಕೇಳೋದಿದೆ. ಮೂರ್ ದಿನಕ್ಕೆ ಒಂದ್ಸಲ ಮೂರ್ ದಿನಕ್ಕೆ ಒಂದ್ಸಲ ನಾನು ಬೇರೆ ಬೇರೆ ಪ್ರಶ್ನೆ ಕೇಳ್ಕೊತಾ ಹೋಗ್ತೀನಿ. ಮೊದಲನೇ ಪ್ರಶ್ನೆ ಕಿ ರೈತರಿಗೆ ಬರಬೇಕಾದ ಇನ್ಶೂರೆನ್ಸ್ ಬೆಳೆ ಹಾನಿ ಆದ್ಮೇಲೆ ಯಾಕೆ ಬರ್ತಾ ಇಲ್ಲ ಅಂತ ಅವರೇ ಉತ್ತರ ಕೊಡ್ಬೇಕು. ತಂದೆಯವರಾದ ಈಶ್ವರ್ ಖಂಡ್ರೆ ಸರ್ ಅವರು ನಮ್ಮೆಲ್ಲ ನಾಯಕರು ಸಾಕಷ್ಟು ಸಲ ಈ ಧ್ವನಿ ಎತ್ತಿದ್ದಾರೆ. ಅದಕ್ಕೆ ನಾನು ನಿಮ್ಗೆ ಆಶ್ವಾಸನೆ ಕೊಡ್ತೀನಿ, ನೀವು ನನ್ಗೆ ಆಯ್ಕೆ ಮಾಡಿದ್ಮೇಲೆ ನಿಮ್ಮ ಧ್ವನಿಯಾಗಿ ನಾನು ದೆಹಲಿಯ ಸಂಸತ್ನಲ್ಲಿ ಎದ್ದು ರೈತರಿಗೆ ಬರಬೇಕಾದ ಇನ್ಶೂರೆನ್ಸ್ ನಾವು ಕೊಟ್ಟೇ ಕೊಡಿಸ್ತೀವಿ ಅಂತ ನನ್ಗೆ ಹೇಳ್ತೀನಿ. मैं ऐसे काम करूंगा, मैं बीदर का नाम नूर नूर में रोशन करूंगा, कभी भी ऐसे काम नहीं करूंगा कि आपके सर झुकना पड़ेगा। ऐसे काम करूंगा कि आप सर उठाकर गर्व से बोल सकते हो कि सागर खंड्रे हमारे एमपी है बोलकर।
ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Tejas News Kannada. ನಾನು ನಿಮ್ಮ ಸುಷ್ಮಿತಾ. ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಸಾಗರ್ ಖಂಡ್ರೆ ಅವರು ನಾಮಪತ್ರ ಸಲ್ಲಿಸಿ ಬಳಿಕ ನಡೆದ ಪ್ರಚಾರ ವೇದಿಕೆ ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿ, ಈಗಾಗಲೇ ಓಪನ್ ಡಿಬೇಟ್ಗೆ ಮಾನ್ಯ ಭಗವಂತ ಖೂಬಾ ಅವರಿಗೆ ಚಾಲೆಂಜ್ ನೀಡಿದ್ದೇನೆ, ಆದರೆ ಇದುವರೆಗೂ ಯಾವುದೇ ರೆಸ್ಪಾನ್ಸ್ ಅವರಿಂದ ಬರಲಿಲ್ಲ. ಹಾಗಾಗಿ ಈಗ ಬಹಿರಂಗವಾಗಿ ಅವರಿಗೆ ಪ್ರಶ್ನೆ ಕೇಳ್ತೇನೆ, ಆ ಪ್ರಶ್ನೆಗಾದರೂ ಅವರು ಉತ್ತರ ನೀಡಲಿ. ರೈತರು ಸಾಕಷ್ಟು ಜನ ಇನ್ಸೂರೆನ್ಸ್ ಪ್ರೀಮಿಯಂ ಕಟ್ತಾ ಇದ್ದಾರೆ, ಆದರೆ ಅವರಿಗೆ ಬೆಳೆ ಹಾನಿ ಆದ ಮೇಲೆ ರೈತರಿಗೆ ಬರಬೇಕಾದ ಇನ್ಸೂರೆನ್ಸ್ ಅವರಿಗೆ ಬರ್ತಾ ಇದೆಯಾ ಎಂದು ಪ್ರಶ್ನೆ ಮಾಡಿದ್ರು. ಒಂದ್ ವೇಳೆ ಬರ್ತಾ ಇಲ್ಲ ಅಂದ್ರೆ ಯಾಕೆ ಬರ್ತಾ ಇಲ್ಲ ಎನ್ನುವಂಥದ್ದನ್ನ ಸ್ವತಃ ಭಗವಂತ ಖೂಬಾ ಅವರೇ ಉತ್ತರ ನೀಡಬೇಕು ಎಂದು ಈ ಮೂಲಕ, ಅಂದ್ರೆ ಬಹಿರಂಗ ಒಂದು ಪ್ರಚಾರ ವೇದಿಕೆಯ ಮೂಲಕ ಒಂದು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಸಾಗರ್ ಖಂಡ್ರೆ ಅವರು ಭಗವಂತ ಖೂಬಾ ಅವರಿಗೆ ಪ್ರಶ್ನೆ ಮಾಡಿದ್ರು.
ರಾಜ್ಯ ಸರ್ಕಾರದಿಂದ ಎಂಬತ್ತೈದು ಕೋಟಿ ರೂಪಾಯಿ ಯೂನಿವರ್ಸಲ್ ಸೋಂಪೋ ಕಂಪನಿ ಟ್ಯಾಕ್ಸ್ ಹೋಗಿದೆ. ಕೇಂದ್ರ ಸರ್ಕಾರದಿಂದ ಎಂಬತ್ತೈದು ಕೋಟಿ ರೂಪಾಯಿ ಟ್ಯಾಕ್ಸ್ ಹೋಗಿದೆ. ರೈತರಿಂದ ಹದಿನೈದು ಕೋಟಿ ರೂಪಾಯಿ ಕಲೆಕ್ಟ್ ಕೂಡ ಮಾಡಿದ್ದಾರೆ. ಒಟ್ಟಾಗಿ ನೂರ ಎಂಬತ್ತೈದು ಕೋಟಿ ರೂಪಾಯಿ ಯೂನಿವರ್ಸಲ್ ಸೋಂಪೋ ಕಂಪನಿಗೆ ಟ್ಯಾಕ್ಸ್ ಹೋಗಿದೆ. ಹೀಗಿರುವಾಗ ನೂರ ಎಂಬತ್ತೈದು ಕೋಟಿ ರೂಪಾಯಿ ಪೈಕಿ ರೈತರಿಗೆ ಬಂದಿರುವ ಇನ್ಸೂರೆನ್ಸ್ ಕೇವಲ ಎಪ್ಪತ್ತರಿಂದ ಎಂಬತ್ತು ಲಕ್ಷ ಮಾತ್ರ. ನೂರ ಎಂಬತ್ನಾಲ್ಕು ಕೋಟಿ ಪ್ರಾಫಿಟ್ ಈ ಕಂಪನಿ ಪಡೆದುಕೊಂಡಿದೆ. ಕೇವಲ ಒಂದೇ ವರ್ಷದಲ್ಲಿ ಏನೂ ಕೆಲಸ ಇಲ್ಲದೆ, ಏನೂ ಇನ್ವೆಸ್ಟ್ಮೆಂಟ್ ಕೂಡ ಮಾಡದೆ ಇಷ್ಟು ದೊಡ್ಡ ಲಾಭ ಪಡೆದುಕೊಳ್ತಾ ಇದೆ. ತಂದೆ ಈಶ್ವರ ಬಿ ಖಂಡ್ರೆ ಸೇರಿದಂತೆ ನಮ್ಮೆಲ್ಲ ನಾಯಕರು ಸಾಕಷ್ಟು ಬಾರಿ ಈ ಬಗ್ಗೆ ಧ್ವನಿ ಎತ್ತಿದ್ದಾರೆ, ಆದರೆ ಏನೂ ಪ್ರಯೋಜನವಾಗಿಲ್ಲ. ಹಾಗಾಗಿ ನನಗೆ ನೀವು ಈ ಬಾರಿ ಮತ ನೀಡಿ ಗೆಲ್ಲಿಸಿದಲ್ಲಿ ನಿಮ್ಮ ಧ್ವನಿಯಾಗಿ ದಿಲ್ಲಿಯ ಸಂಸತ್ನಲ್ಲಿ ಹೋಗಿ ರೈತರಿಗೆ ಬರಬೇಕಾದ ಇನ್ಸೂರೆನ್ಸ್ ಕೊಟ್ಟೇ ಕೊಡಿಸ್ತೀನಿ ಎಂದು ಈ ಮೂಲಕ ಮಾತನಾಡಿ ಮನವಿ ಮಾಡಿದ್ರು. ಭಗವಂತ ಖೂಬಾ ಅವರ ಸಾಧನೆ ಬಗ್ಗೆ ಜನ ಹೇಳ್ತಿರೋದು ನಾನು ಕೇಳ್ತಾ ಇಲ್ಲ, ಜನ ನಿರಾಶರಾಗಿದ್ದಾರೆ. ನಾನು ಹೋದ ಕಡೆಗಳೆಲ್ಲ, ಗ್ರಾಮ ಪಂಚಾಯತ್ಗೆ ಹೋದ ಕಡೆಗಳೆಲ್ಲ ಜನರಿಗೆ ನಾನು ಕೇಳುವುದೊಂದೇ, ಸಂಸದ ಭಗವಂತ ಖೂಬಾ ಅವರನ್ನ ಎಷ್ಟು ಬಾರಿ ನೀವು ನೋಡಿದ್ದೀರಿ, ನಿಮ್ಮ ಗ್ರಾಮ ಪಂಚಾಯತ್ಗೆ ಎಷ್ಟು ಬಾರಿ ಅವರು ಭೇಟಿ ನೀಡಿದ್ದಾರೆ ಅಂತ. ಆದರೆ ಜನ ಇದುವರೆಗೂ ಬಂದಿಲ್ಲ, ಅನುದಾನ ಕೂಡ ನೀಡಿಲ್ಲ ಎಂದು ಜನ ಹೇಳ್ತಾ ಇದ್ದಾರೆ. ಎರಡು ಚುನಾವಣೆ ಬೇರೊಬ್ಬರ ಹೆಸರ ಮೇಲೆ ಗೆದ್ದು ಬಂದಿದ್ದೇನೆ, ಈ ಬಾರಿಯ ಚುನಾವಣೆಯಲ್ಲೂ ಕೂಡ ಬೇರೊಬ್ಬರ ಹೆಸರ ಮೇಲೆ ಗೆಲ್ತೀನಿ, ನನಗೆ ಪ್ರಚಾರದ ಅವಶ್ಯಕತೆ ಇಲ್ಲ ಅಂದುಕೊಂಡಿದ್ದಾರೆ. ಹಾಗಾಗಿಯೇ ಕಾರ್ಯಕರ್ತರಿಗೂ ಕೂಡ ಅವರು ಲೆಕ್ಕಕ್ಕೆ ತೆಗೆದುಕೊಳ್ತಾ ಇಲ್ಲ. ನನ್ನ ಎದುರಾಳಿ ಹೇಳ್ತಾರೆ ನನ್ನ ವಯಸ್ಸು ಚಿಕ್ಕದು, ನನಗೆ ಅನುಭವ ಇಲ್ಲ ಅಂತ. ಆದರೆ ರಾಜಕೀಯ ಅಂದ್ರೇನೆ ಜನಸೇವೆ, ಸಮಾಜ ಸೇವೆ ಮಾಡಲು ಅನುಭವಕ್ಕಿಂತ ಜನಸೇವೆ, ಅಭಿವೃದ್ಧಿ ಮಾಡುವ ಇಚ್ಛಾಶಕ್ತಿ ಇರಬೇಕು ಎಂದು, ಆ ಇಚ್ಛಾಶಕ್ತಿ ನನ್ನಲ್ಲಿ ಇದೆ ಎಂದು ತಿಳಿಸಿದರು.
ಮುಖಂಡರಿಗೂ ಕಾರ್ಯಕರ್ತರಿಗೂ ಎಲ್ಲರಿಗೂ ನನ್ನ ನಮಸ್ಕಾರಗಳು ಹಾಗೂ ರಾಮನವಮಿ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು ನಾನು ಕೋರುತ್ತೇನೆ. ದಯವಿಟ್ಟು ಯಾರು ತಪ್ಪು ತಿಳ್ಕೋಬಾರ್ದು, ಯಾಕಂತಂದ್ರೆ ಸಮಯ ಆಗಿದೆ, ನಾನು ಯಾರ್ದು ಹೆಸರು ತಗೊಂಬಲ್ಲ. ಅದಕ್ಕೆ ಇವಾಗ ನಾನು ಜಾಸ್ತಿ ಸಮಯ ತಗೊಂಬಲ್ಲ, ಬರೀ ಐದೇ ಐದು ನಿಮಿಷ ಮಾತಾಡಿ ನಾನು ಹೋಗ್ತೀನಿ. ಇವಾಗ ಹತ್ತು ವರ್ಷ ಬೀದರ್ ಜಿಲ್ಲೆಯ ಜನತೆಯ ಆಶೀರ್ವಾದದಿಂದ ಭಗವಂತ್ ಖೂಬಾ ಸರ್ ಅವರು ಸಂಸದರಾಗಿದ್ದಾರೆ. ನಾನು ಎಲ್ಲಾ ಪಂಚಾಯತ್ಗಳಲ್ಲಿ ಹೋಗಿದ್ದಾಗ ಇದು ಒಂದೇ ಪ್ರಶ್ನೆ ಕೇಳ್ತೀನಿ, ಕಿ ತಾವು ಎಷ್ಟ್ ಸಲ ಅವ್ರಿಗೆ ನೋಡಿದ್ದೀರಿ? ಫೋನ್ ಮೇಲೆ ಇಲ್ಲ, ಫೇಸ್ಬುಕ್ ವಾಟ್ಸ್ಆಪ್ ಅಲ್ಲಿ ಇಲ್ಲ, ಮುಖ ನಿಮ್ ಅವ್ರ ಮುಖ ಎಷ್ಟ್ ಸಲ ನೋಡಿದ್ದೀರಂತ ಕೇಳಿದಾಗ ಎಲ್ರೂ ಇದೇ ಹೇಳ್ತಾರೆ, ಅವ್ರು ಒಂದು ಸಲ ನಮ್ಮ ಊರಿಗೆ ಬಂದಿಲ್ಲ, ಯಾವುದೇ ಅನುದಾನ ತಂದು ಕೊಟ್ಟಿಲ್ಲ ಅಂತಾನೆ ಹೇಳ್ತಾರೆ. ಇಲ್ಲಿ ತಾವೆಲ್ಲರೂ ಕೈ ಎತ್ತಿ ಹೇಳ್ಬೇಕು, ಯಾರ್ಯಾರು ಅವ್ರ ಹೆಸರು ಅವ್ರ ಮುಖ ನೋಡಲ್ಲ ಕೈ ಎತ್ತಿ ಹೇಳ್ರಿ, ಅವ್ರ ಮುಖ ನೋಡಿಲ್ಲ ಅಂತ ಅನ್ನೋದು. ನಿಜವಾಗಿ ಹೇಳ್ಬೇಕಂತಂದ್ರೆ ನಾನು ಕೂಡ ಯಾವತ್ತೂ ಅವರಿಗೆ ನಾನು ನೋಡಿಲ್ಲ. ಎಷ್ಟೋ ಬಿಜೆಪಿ ಮುಖಂಡರಿಗೂ ನಾಯಕರಿಗೆ ನಾನು ನೋಡಿದ್ದೀನಿ, ವೇದಿಕೆ ಮೇಲೆ ಬೇರೆ ಬೇರೆ ಕಾರ್ಯಕ್ರಮಗಳಲ್ಲಿ ಅವ್ರು ಸಿಗ್ತಾರೆ, ಆದ್ರೆ ಇವರಿಗೂ ನಾನು ಕೂಡ ಒಂದು ಸಲ ಅವ್ರಿಗೆ ನಾನು ನೋಡಿಲ್ಲ. ಅದಕ್ಕೆ ಅವ್ರ ಮನ್ಸಿನಲ್ಲಿ ಏನಿದೆ, ಎರಡ್ ಚುನಾವಣೆ ನಾನು ಬೇರೆಯವ್ರ ಹೆಸರು ಮೇಲೆ ಗೆದ್ದು ಬಂದಿದ್ದೀನಿ, ನನ್ಗೆ ಕೆಲಸ ಮಾಡೋ ಅವಶ್ಯಕತೆ ಇಲ್ಲ, ನನ್ಗೆ ಕಾರ್ಯಕರ್ತರಿಗೆ ಭೇಟಿ ಮಾಡೋ ಅವಶ್ಯಕತೆ ಇಲ್ಲ, ಮತ್ತೆ ನಾನು ಅವ್ರ ಹೆಸರು ಮೇಲೆ ಗೆದ್ದು ಬರ್ತೀನಿ, ನಾನು ಯಾಕೆ ಕೆಲಸ ಮಾಡ್ಬೇಕಂತ ಅವ್ರು ವಿಚಾರ ಮಾಡ್ತಾ ಇದ್ದಾರೆ. ಅದಕ್ಕೆ ನನ್ನ ವಿನಂತಿ, ತಮ್ಮೆಲ್ಲರ ಆಶೀರ್ವಾದದಿಂದ ನೀವು ನನ್ಗೆ ಎಂ ಪಿ ಮಾಡಿದ್ಮೇಲೆ, ಡೆಲ್ಲಿ ಕಳ್ಸ್ಕೊಟ್ಮೇಲೆ ನೂರಕ್ ನೂರ್ ಇಪ್ಪತ್ನಾಲ್ಕು ತಾಸು ನಿಮ್ಗೆ ನಾನು ಟೈಮ್ ಕೊಡ್ತೀನಿ, ಟ್ವೆಂಟಿ ಫೋರ್ ಬಾರ್ ಸೆವೆನ್ ನಿಮ್ ಜೊತೆ ಇರ್ತೀನಿ, ನಿಮ್ ಕೈ ಹಿಡಿದು ನಾನು ಕೆಲಸ ಮಾಡ್ತೀನಿ ಅಂತ ಅಂಬುದು ನನ್ಗೆ ಭರವಸೆ ಕೊಡ್ತೀನಿ. ನಿಮ್ ನಿಮ್ ಕೈ ಯಾವತ್ತೂ ಬಿಡಲ್ಲ ಅಂತ ನಾನು ನಿಮ್ಗೆ ಆಶ್ವಾಸನೆ ಕೊಡ್ತೀನಿ. ಈಗಾಗ್ಲೇ ವಿರೋಧಿಗಳು ಹೇಳ್ತಾರೆ ಇವ್ರ ಅನುಭವ ಕಡಿಮೆ ಇದೆ, ಯುವಕರಿದ್ದಾರೆ, ಚಿಕ್ಕವರಿದ್ದಾರೆ, ಅನುಭವ ಕಡಿಮೆ ಇದೆ ಅಂತ ಹೇಳ್ತಾರೆ. ಆದ್ರೆ ನನ್ನ ಅಭಿಪ್ರಾಯ ಪ್ರಕಾರ ಅನುಭವಕ್ಕಿಂತ ಜಾಸ್ತಿ ಏನ್ ಬೇಕು? ಇಚ್ಛಾಶಕ್ತಿ ಬೇಕು ಕೆಲಸ ಮಾಡಕ್ಕೆ. ಜನಸೇವೆ ಇದೆ ರಾಜಕೀಯ ಅಂತಂದ್ರೆ, ರಾಜಕೀಯ ರಾಜಕೀಯ ಅಂತಂದ್ರೆ ಜನಸೇವೆ. ಅನುಭವ ಕಡಿಮೆ ಇದ್ರು, ಅನುಭವ ಎಷ್ಟೇ ಇರ್ಬೋದು, ಎಷ್ಟೇ ಅನುಭವ ಇದ್ರು ಇಚ್ಛಾಶಕ್ತಿ ಇಲ್ಲ ಅಂತಂದ್ರೆ ಕೆಲಸ ಮಾಡಕ್ ಆಗಲ್ಲ. ಇಚ್ಛಾಶಕ್ತಿ ಇತ್ತು ಅಂತಂದ್ರೆ ಆರ್ ತಿಂಗಳು ಒಂದ್ ವರ್ಷದಲ್ಲಿ ನೀವು ಕಲ್ಕೋಬಹುದು, ಯಾವುದೇ ನೀವು ಕಲ್ಕೋಬಹುದು, ಯಾವ ರೀತಿ ಕೆಲಸ ಮಾಡಕ್ಕಂತ ಎಲ್ಲ ನಿಮ್ಗೆ ಗೊತ್ತಾಗತ್ತೆ. ಈಗಾಗಲೇ ನಾನು ಅವರಿಗೆ ಓಪನ್ ಚಾಲೆಂಜ್ ಮಾಡಿದ್ದೀನಿ ಕಿ ತಾವು ಯಾವುದೇ ವಿಷಯ ನೀವು ತರ್ಬೋದು, ಯಾವುದೇ ವಿಷಯ ಬಗ್ಗೆ ನೀವು ಚರ್ಚೆ ಮಾಡ್ಬೋದು, ನಾನು ಡಿಬೇಟ್ಗೋಸ್ಕರ ನಾನು ರೆಡಿ ಇದ್ದೀನಿ ಅಂತ ನಾನು ಹೇಳಿದ್ದೀನಿ. ಆದ್ರೆ ನನ್ನ ಡಿಬೇಟಿಗೆ ಅವ್ರು ಇನ್ನೂ ಏನು ಚಾಲೆಂಜ್ ಎಕ್ಸೆಪ್ಟ್ ಮಾಡಿಲ್ಲ. ಅದಕ್ಕೆ ನಾನೇ ಅವ್ರಿಗೆ ವಿಷಯ ಕೇಳ್ತೀನಿ, ನಾನೇ ಅವ್ರಿಗೆ ಪ್ರಶ್ನೆ ಕೇಳ್ತೀನಿ, ಅವ್ರು ಉತ್ತರ ಕೊಡ್ಬೇಕು. ನಮ್ಮೆಲ್ಲ ಮಾಧ್ಯಮದವರು ಇಲ್ಲಿದ್ದೀರಿ, ಅದಕ್ಕೆ ಹೆಡ್ಲೈನ್ ಇದೇ ಬರ್ಬೇಕು, ನಾನು ಪ್ರಶ್ನೆ ಕೇಳೋದು, ಅವ್ರು ಆ ಪ್ರಶ್ನೆಗೆ ಉತ್ತರ ಕೊಡ್ಬೇಕು. ಇವಾಗ ರೈತರು ಸಾಕಷ್ಟು ಜನ ಇನ್ಶೂರೆನ್ಸ್ ಪ್ರೀಮಿಯಂ ಕಟ್ತಾ ಇದ್ದಾರೆ, ಕಟ್ತಾ ಇದ್ದೀರಲ್ವಾ? ಇನ್ಶೂರೆನ್ಸ್ ರೈತರಿಗೆ ಬರಬೇಕಾದ ಇನ್ಶೂರೆನ್ಸ್ ಬೆಳೆ ಹಾನಿ ಆದ್ಮೇಲೆ ಬರ್ತಾ ಇದೆಯಾ ಅಂತ ನಾನು ಪ್ರಶ್ನೆ ಕೇಳ್ತಾ ಇದ್ದೀನಿ. ಎಲ್ಲೂ ಬರ್ತಾ ಇಲ್ಲ. ಅದಕ್ಕೆ ನಾನು ಭಗವಾನ್ ಖೂಬಾ ಸರ್ ಅವ್ರಿಗೆ ಪ್ರಶ್ನೆ ಕೇಳೋದಿದೆ. ಮೂರ್ ದಿನಕ್ಕೆ ಒಂದ್ಸಲ ಮೂರ್ ದಿನಕ್ಕೆ ಒಂದ್ಸಲ ನಾನು ಬೇರೆ ಬೇರೆ ಪ್ರಶ್ನೆ ಕೇಳ್ಕೊತಾ ಹೋಗ್ತೀನಿ. ಮೊದಲನೇ ಪ್ರಶ್ನೆ ಕಿ ರೈತರಿಗೆ ಬರಬೇಕಾದ ಇನ್ಶೂರೆನ್ಸ್ ಬೆಳೆ ಹಾನಿ ಆದ್ಮೇಲೆ ಯಾಕೆ ಬರ್ತಾ ಇಲ್ಲ ಅಂತ ಅವರೇ ಉತ್ತರ ಕೊಡ್ಬೇಕು. ಎರಡ್ ಸಾವಿರ ಹತ್ತೊಂಬತ್ತು ಇಪ್ಪತ್ತರ ಅಂಕಿ ಅಂಶಗಳನ್ನು ನಾನು ಹೇಳ್ತೀನಿ, ಈ ವರ್ಷದಿಂದ ಇನ್ನೂ ಬಂದಿಲ್ಲ. ಅಂತ ಸಂದರ್ಭದಲ್ಲಿ ರಾಜ್ಯ ಸರ್ಕಾರದಿಂದ ಎಂಬತ್ತೈದು ಕೋಟಿ ರೂಪಾಯಿ ಯೂನಿವರ್ಸಲ್ ಸೋಂಪೋ ಕಂಪನಿಗೆ ಟ್ಯಾಕ್ಸ್ ಹೋಗಿದೆ. ಕೇಂದ್ರ ಸರ್ಕಾರದಿಂದ ಎಂಬತ್ತೈದು ಕೋಟಿ ರೂಪಾಯಿ ಟ್ಯಾಕ್ಸ್ ಹೋಗಿದೆ, ನಮ್ಮ ಟ್ಯಾಕ್ಸ್ ಹೋಗಿದೆ. ರೈತರಿಂದ ಹದಿನೈದು ಕೋಟಿ ರೂಪಾಯಿ ಅವ್ರು ಕಲೆಕ್ಟ್ ಮಾಡಿದ್ದಾರೆ. ಒಟ್ಟಾಗಿ ಒಂದೂರ ಎಂಬತ್ತೈದು ಕೋಟಿ ರೂಪಾಯಿ ಯೂನಿವರ್ಸಲ್ ಸೋಂಪೋ ಕಂಪನಿಗೆ ಹೋಗಿದೆ. ಈ ಒಂದೂರ ಎಂಬತ್ತೈದು ಕೋಟಿ ರೂಪಾಯಿದಲ್ಲಿ ರೈತರಿಗೆ ಬಂದಿರುವ ಇನ್ಶೂರೆನ್ಸ್ ಕೇವಲ ಎಪ್ಪತ್ತು ಎಂಬತ್ತು ಲಕ್ಷ ಮಾತ್ರ.
ಒಂದೂರ ಎಂಬತ್ನಾಲ್ಕು ಕೋಟಿ ರೂಪಾಯಿ ಪ್ರಾಫಿಟ್ ಈ ಕಂಪನಿ ಆಗಿದೆ ಕೇವಲ ಒಂದೇ ವರ್ಷದಲ್ಲಿ. ಏನು ಕೆಲಸ ಇಲ್ದೇನೆ, ಏನು ಇನ್ವೆಸ್ಟ್ಮೆಂಟ್ ಮಾಡಲ್ದೇನೆ. ರೈತರಿಗೆ ಇನ್ಶೂರೆನ್ಸ್ ಬೆಳೆ ಹಾನಿ ಆದ್ಮೇಲೆ ಅವ್ರ ಹೆಲ್ಪ್ ಲೈನೇ ಬಂದ್ ಮಾಡ್ಬಿಡ್ತಾರೆ. ಇಂಥ ಸಂದರ್ಭ ಇದೆ. ಇಂಥ ತಂದೆಯವರಾದ ಈಶ್ವರ್ ಖಂಡ್ರೆ ಸರ್ ಅವರು, ನಮ್ಮ ಎಲ್ಲ ನಾಯಕರು ಸಾಕಷ್ಟು ಸಲ ಈ ಧ್ವನಿ ಎತ್ತಿದ್ದಾರೆ. ಅದಕ್ಕೆ ನಾನು ನಿಮ್ಗೆ ಆಶ್ವಾಸನೆ ಕೊಡ್ತೀನಿ, ನೀವು ನನ್ಗೆ ಆಯ್ಕೆ ಮಾಡಿದ್ಮೇಲೆ ನಿಮ್ಮ ಧ್ವನಿಯಾಗಿ ನಾನು ದೆಲ್ಲಿಯ ಸಂಸತ್ನಲ್ಲಿ ಎತ್ತು ರೈತರಿಗೆ ಬರಬೇಕಾದ ಇನ್ಶೂರೆನ್ಸ್ ನಾವು ಕೊಟ್ಟೇ ಕೊಡಿಸ್ತೀವಿ ಅಂತ ನನ್ಗೆ ಹೇಳ್ತೀನಿ. ಇನ್ನೂ ಸಾಕಷ್ಟು ಸಮಸ್ಯೆಗಳಿದಾವೆ ಜಿಲ್ಲೆಯಲ್ಲಿ. ಯುವಕರಿಗೆ ಉದ್ಯೋಗ ಇಲ್ಲ. ದಿವಸ ಇಪ್ಪತ್ ಇಪ್ಪತ್ತೈದು ಯುವಕರು ಬಂದು ಭೇಟಿ ಮಾಡಿ, ಕಿ ನಂದು ಬಿ ಎ ಆಗಿದೆ, ಬಿ ಕಾಮ್ ಆಗಿದೆ, ಬಿ ಎಸ್ ಸಿ ಆಗಿದೆ, ನೀವು ನಮ್ಗೆ ಜಾಬ್ ಇಸ್ಕೊಡ್ರಿ ಅಂತ ಕೇಳ್ತಾರೆ. ಅದಕ್ಕೆ ನಾನು ನಿಮ್ಗೆ ಭರವಸೆ ಕೊಡ್ತೀನಿ, ನೀವು ನನ್ಗೆ ಸಂಸದ ಮಾಡಿದ್ಮೇಲೆ ನೂರಕ್ ನೂರು ಜಿಲ್ಲೆಗೆ ಒಂದು I T company, ಒಂದು ಫ್ಯಾಕ್ಟರಿ ತಂದು ಮಿನಿಮಮ್ ಎರಡು ವರ್ಷ ಉದ್ಯೋಗ ನಾವು ಕೊಡಿಸ್ತೀವಿ. ಇನ್ನೊಂದು ರೈತರಿಗೆ ಸಮಸ್ಯೆ ಆಗ್ತಾ ಇರೋದು ಕರೆಂಟಿನ ಸಮಸ್ಯೆ ಆಗ್ತಾ ಇದೆ. ನಿರಂತರ ಜ್ಯೋತಿ ಮುಖಾಂತರ ಏನು ಏಳು ಗಂಟೆ ಕರೆಂಟ್ ಸಿಗತ್ತೆ ರೈತರಿಗೆ, ನೈನ್ ಒಂಬತ್ತು ಗಂಟೆಯಿಂದ ನಾಲ್ಕು ಗಂಟೆವರೆಗೆ. ಅದರಲ್ಲೂ ಕೂಡ ಒಂದ್ ತಾಸು ಎರಡ್ ತಾಸು ಕಟ್ ಆಗ್ತಾ ಇರತ್ತೆ. ಅದಕ್ಕೆ ಜಿಲ್ಲೆಯಲ್ಲಿ ಒಂದು ಸೋಲಾರ್ ಪಾರ್ಕ್ ನಿರ್ಮಾಣ ಮಾಡಿ ರೈತರಿಗೆ ಬರಬೇಕಾದ current uninterrupted current, continuous current ನಾವು ಕೊಟ್ಟೇ ಕೊಡ್ತೀವಿ ಅಂತ ಕೂಡ ನಾನು ನಿಮ್ಗೆ ಆಶ್ವಾಸನೆ ಕೊಡ್ತೀನಿ. ಸಾಕಷ್ಟು ಹಳ್ಳಿಗಳಲ್ಲಿ ಸಾಕಷ್ಟು ಹಳ್ಳಿಗಳಲ್ಲಿ ಇನ್ನೂ ನೀರಿನ ಸಮಸ್ಯೆ ಜಾಸ್ತಿ ಇದೆ. ಅದಕ್ಕೆ ಯಾರ್ಯಾರಿಗೆ ಯಾವ್ಯಾವ ಹಳ್ಳಿಗಳಲ್ಲಿ ನೀರಿನ ಸಮಸ್ಯೆ ಇದೆ, ಶುದ್ಧ ಕುಡಿಯುವ ನೀರಿನ ಸಮಸ್ಯೆ ಇದೆ, ನಾವು ಮಾಡೇ ಮಾಡ್ತೀವಿ, ಅದು ದೂರ ಮಾಡೇ ಮಾಡ್ತೀವಿ ಅಂತ ಅಂಬುದು ನಾನು ನಿಮ್ಗೆ ಹೇಳಕ್ ಬಯಸ್ತೇನೆ. ಇವಾಗ ಮನ್ರೇಗಾ ಉದ್ಯೋಗ ಖಾತ್ರಿ, ಉದ್ಯೋಗ ಖಾತ್ರಿ ತಂದಿರೋ ಪಕ್ಷ ಯಾವುದು? ನಮ್ಮ ಕಾಂಗ್ರೆಸ್ ಸರ್ಕಾರ ಉದ್ಯೋಗ ಖಾತ್ರಿ ಸ್ಕೀಮ್ ತಂದಿದೆ. ಉದ್ಯೋಗ ಖಾತ್ರಿ ಇಲ್ಲ ಅಂತಂದ್ರೆ ಪಂಚಾಯತ್ಗಳಲ್ಲಿ ಯಾವ ರೀತಿ ಚುನಾವಣೆ ನಡೀತವೆ, ಅಧ್ಯಕ್ಷಗೋಸ್ಕರ, ಬೇರೆ ಬೇರೆ ಸದಸ್ಯರಿಗೋಸ್ಕರ, ಅದು ಐತಿತ್ತೇನು? ಆ ರೀತಿ ಚುನಾವಣೆ ಅವ್ರ ಕೆಲಸ ಮಾಡ್ತಿರೋ ಉದ್ಯೋಗ ಖಾತ್ರಿ ಇಲ್ದೇನೆ ಕೆಲಸ ಐತೇನು? ಕೆಲಸ ಆಗೋದು ಪಂಚಾಯತ್ಗಳಲ್ಲಿ ಉದ್ಯೋಗ ಖಾತ್ರಿಯಿಂದನೇ ಆಗ್ತಾ ಇದೆ. ಮತ್ತೆ ನಮ್ಮ ಪಕ್ಷದ ವತಿಯಿಂದ ನಾವು ಏನ್ ಗ್ಯಾರಂಟಿ ಕೊಡ್ತಾ ಇದೀವಿ ಅಂತಂದ್ರೆ, ಇವಾಗ ಮುನ್ನೂರ ನಲವತ್ತೊಂಬತ್ತು ರೂಪಾಯಿ ಏನ್ ಸಿಗ್ತಾ ಇದೆ, ಅದಕ್ಕೆ ನಾವು ನಾಲ್ಕುನೂರು ರೂಪಾಯಿ ಮಾಡ್ಕೊಡ್ತೀವಿ ಅಂತ ಅನ್ನೋದು ನಾವು ನಮ್ಮ ಪಕ್ಷದ ವತಿಯಿಂದ ಗ್ಯಾರಂಟಿ ಕೊಡ್ತಾ ಇದೀವಿ. ಇವಾಗ ಐದು ವರ್ಷ ಏನೇನು ನಮ್ಮ ಪಕ್ಷದ ವತಿಯಿಂದ ನಾವು ಗ್ಯಾರಂಟಿ ಕೊಟ್ಟಿದೀವಿ, ಎಲ್ಲಾ ಗ್ಯಾರಂಟಿ ಕೂಡ ಲಾಗು ಆಗಿದಾವೆ. ಎಲ್ಲ ನಮ್ಮ ತಾಯಂದಿರಿಗೆ ಎಲ್ಲ ನಮ್ಮ ತಾಯಂದಿರಿಗೆ ಸಿಗ್ತಾ ಇದೆ. ಅದಕ್ಕೆ ನಾವು ನುಡಿದಂತೆ ನಾವು ನಡೆದಿದ್ದೀವಿ. ಹಿಂದೇನು ನಾವು ಕೆಲಸ ಮಾಡ್ತಾ ಬಂದ್ವಿ, ಮುಂದೇನು ನಾವು ಕೆಲಸ ಮಾಡ್ತೀವಿ. ವೇದಿಕೆ ಮೇಲೆ ಉಪಸ್ಥಿತರಿರುವ ಎಲ್ಲ ನಾಯಕರ ಆಶೀರ್ವಾದ, ಇಲ್ಲಿ ಉಪಸ್ಥಿತಿರುವ ಎಲ್ಲ ನಮ್ಮ ಪಕ್ಷದ ಮುಖಂಡರು, ಕಾರ್ಯಕರ್ತರು, ಬೀದರ್ ಜಿಲ್ಲೆಯ ಜನತೆಯ ಆಶೀರ್ವಾದ ನನ್ನ ಮೇಲೆ ಇದೆ ಅಂತ ನನಗೆ ನೂರಕ್ಕೆ ನೂರು ನನಗೆ ಗೊತ್ತಿದೆ. ಇವಾಗ एक ही बात मैं बोलता हूं, मैं ऐसे काम करूंगा, मैं बीदर का नाम नूर नूर में रोशन करूंगा। कभी भी ऐसे काम नहीं करूंगा कि आपके सर झुकना पड़ेगा, ऐसे काम करूंगा कि आप सर उठाकर गर्व से बोल सकते हो कि सागर खंड्रे हमारे एमपी है बोलकर।